ನಮಸ್ತೆ ವೀಕ್ಷಕರೇ, ಈ ದಿನ ಪಾಪ ವಿಮೋಚನಿ ಏಕಾದಶಿಯ ಮಹತ್ವವನ್ನು ತಿಳಿಯೋಣ. ಈ ಸಲದ ಏಕಾದಶಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿದೆ. ಇದನ್ನು ಪಾಪ ವಿಮೋಚನಿ ಏಕಾದಶಿ ಎಂದು ಕರೆಯುತ್ತಾರೆ. ಹೆಸರೇ ಸೂಚಿಸುವಂತೆ ಅರಿತೋ ಅರಿಯದೋ ಮಾಡಿರುವ ಪಾಪಕರ್ಮಗಳನ್ನು ಕಳೆದುಕೊಳ್ಳಲು ಈ ಏಕಾದಶಿ ಪ್ರಶಸ್ತವಾಗಿದೆ. ಎಲ್ಲ ಏಕಾದಶಿಯಂತೆ ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಏಕಾದಶಿ ಕುರಿತಾದ ಕತೆ ಹೀಗಿದೆ. ವನವಾಸದಲ್ಲಿದ್ದ ಪಾಂಡವರ ಯೋಗಕ್ಷೇಮವನ್ನು ವಿಚಾರಿಸಲು ಬಂದಿದ್ದ ಶ್ರೀಕೃಷ್ಣನು ನಿಮಗೆ ಬಂದಿರುವ ಈ ಕಷ್ಟಕಾಲ ಕಳೆಯಲು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಪಾಪ ವಿಮೋಚನಿ ಏಕಾದಶಿಯನ್ನು ಆಚರಿಸಿದರೆ ಸಕಲ ಪಾಪಗಳು ಕಳೆದು ಹೋಗುತ್ತದೆ ಎಂದು ಯುಧಿಷ್ಠಿರನಿಗೆ ಹೇಳುತ್ತಾ ಈ ಏಕಾದಶಿಯ ವೃತ್ತಾಂತದ ಕಥೆಯ ಮಹತ್ವವನ್ನು ಈ ಮೊದಲೇ ಮಾದಾಂತರಾಜನಿಗೆ ಲೋಮಶ ಮಹರ್ಷಿಗಳು ಹೇಳಿದರು. ಅದನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂದು ಶ್ರೀಕೃಷ್ಣನು ಕಥೆ ಹೇಳಿದನು. ಪೂರ್ವದಲ್ಲಿ ಚೈತ್ರರಥ ಎಂಬ ಸುಂದರವಾದ ಅರಣ್ಯಭೂಮಿಯ ಮೇಲೆ ಪ್ರಸಿದ್ಧಿಯನ್ನು ಪಡೆದ ಉದ್ಯಾನವನವಿತ್ತು. ಅದು ಎಷ್ಟು ಸುಂದರವಾಗಿತ್ತು ಎಂದರೆ ಮೃಗ ಪಕ್ಷಿಗಳು, ಜಿಂಕೆ, ಅಳಿಲು, ನವಿಲು, ಮೊಲ, ಹಿಮಸಾರಂಗಗಳು ಹಾಗೂ ಗಿಳಿ, ಕೋಗಿಲೆ, ಮೈನಾ, ಕೇತುಬ, ಗಿಜಗ, ಕೌಜುಗ, ಗುಬ್ಬಚ್ಚಿ ಪಕ್ಷಿಗಳು ಮುಂತಾದ ಪ್ರಾಣಿಗಳಿಂದ ಕೂಡಿ ಸುಂದರವಾದ ಸುಗಂಧಭರಿತ ಹೂ ವನಗಳಿಂದ ಸಿಹಿಯಾದ ಹಣ್ಣು ತುಂಬಿದ ಗಿಡ ಮರಗಳಿಂದ ಕೂಡಿ ಅತ್ಯಂತ ಮನೋಹರವಾಗಿತ್ತು. ಇಂಥ ಸುಂದರವಾದ ಉದ್ಯಾನವನಕ್ಕೆ ದೇವಲೋಕದಿಂದ ಇಂದ್ರಾದಿ ದೇವತೆಗಳು ವಿಹಾರ ಮಾಡಲು ಬರುತ್ತಿದ್ದರು. ಇಲ್ಲಿ ಜ್ಞಾನಿಶ್ರೇಷ್ಠರಾದ ಚ್ಯವನ ಮಹರ್ಷಿಗಳ ಪುತ್ರ ಮೇಧಾವಿ ಎಂಬ ಸುಂದರ ಯುವ ತಪಸ್ವಿ ಭಗವಂತನನ್ನು ಕುರಿತು ತಪಸ್ಸು ಮಾಡುತ್ತಿದ್ದನು. ಇವನ ತಪಸ್ಸನ್ನು ಭಂಗಗೊಳಿಸಬೇಕೆಂದು ಅಪ್ಸರೆಯರು, ಗಂಧರ್ವರು ಪರೀಕ್ಷಿಸಿ ಸೋತು ಹೋದರು. ಕೊನೆಗೆ ಇಂದ್ರನು ಮೇಧಾವಿಯ ತಪಸ್ಸನ್ನು ಕೆಡಿಸಬೇಕು ಎಂದು ಮಂಜುಘೋಷ ಎಂಬ ಸುಂದರಿ ಅಪ್ಸರ ಸ್ತ್ರೀಯನ್ನು ಕರೆದುಕೊಂಡು ಬಂದನು. ಮಂಜುಘೋಷ ರತಿಗಿಂತಲೂ ಅತ್ಯಂತ ಸುಂದರ. ಅವಳ ಮಾತು ಮಂಜುಳ ಭಾಷಿಣಿ, ನವಿಲು ನಾಚುವಂತೆ ನೃತ್ಯ, ಮೃದು ಮಧುರ ಬಳಕುವ ಲತೆಯಂತ ಅಪ್ಸರ ಸ್ತ್ರೀಯನ್ನು ಮೇಧಾವಿಯಿರುವ ಸಮೀಪ ಬಿಟ್ಟನು. ಮಂಜುಘೋಷ ತಪಸ್ವಿ ಯುವಕನನ್ನು ಸೆಳೆಯಲು ನೃತ್ಯ ಗಾಯನ ಮಾಡುವ ಮೂಲಕ ಪ್ರಯತ್ನಿಸುತ್ತಿದ್ದಳು. ಇದನ್ನು ಗಮನಿಸುತ್ತಿದ್ದ ಕಾಮದೇವ ಅಪ್ಸರ ಸ್ತ್ರೀಯ ಕಾಮನಬಿಲ್ಲಿನಂಥ ಹುಬ್ಬಿನಲ್ಲಿ ಸೇರಿಕೊಂಡು ಅವಳ ಕಣ್ಣೋಟ ಬಾಣದಿಂದ ಮೇಧಾವಿಯನ್ನು ಸೆಳೆಯಲು ಅನುಕೂಲ ಮಾಡಿಕೊಟ್ಟನು. ಅಪ್ಸರ ಸ್ತ್ರೀ ಮಂಜುಘೋಷಳ ಸೆಳೆತಕ್ಕೆ ಸಿಲುಕಿ ಅವಳಿಗೆ ಮೋಹಪರವಶನಾಗಿ ಅವಳಲ್ಲಿ ಪ್ರೇಮ ಕಾಮ ಭಿಕ್ಷೆಯನ್ನು ಕೇಳಿದ. ಆ ಸುಂದರಿಯೊಂದಿಗೆ ಅದೆಷ್ಟೋ ವರ್ಷಗಳು ಭೋಗಜೀವನದಲ್ಲಿ ಕಳೆದನೋ ಅವನಿಗೆ ತಿಳಿಯಲಿಲ್ಲ.
ಎಷ್ಟೋ ವರ್ಷಗಳು ಕಳೆದ ಮೇಲೆ ಅಪ್ಸರ ತನ್ನ ಲೋಕಕ್ಕೆ ಹೊರಡಲು ಅನುಮತಿ ಕೇಳಿದಳು. ಅಯ್ಯೋ, ಬೆಳಗ್ಗೆ ತಾನೇ ಬಂದಿರುವೆ, ಸಂಜೆಯಾಗುತ್ತದೆ, ಕತ್ತಲೆ ಕಳೆದು ಬೆಳಗಾದ ಮೇಲೆ ಹೋಗು ಎಂದನು. ಅಪ್ಸರ ಸುಮ್ಮನಿದ್ದು ಮತ್ತಷ್ಟು ದಿನ ಕಳೆದಳು. ಮತ್ತೆ ಒಂದು ದಿನ ಹೋಗುವನೆಂದಳು. ಮೇಧಾವಿಯೋ ಇಲ್ಲ, ಈಗಿನ್ನೂ ಬಂದಿರುವೆ, ಇನ್ನೂ ಸ್ವಲ್ಪ ದಿನವಾಗಲಿ ಎಂದಾಗ ಅವಳು ತಾನು ಅಪ್ಸರಾ ಸ್ತ್ರೀ, ನಾನು ಬಂದು ಇಬ್ಬರು ಜೊತೆಯಲ್ಲಿದ್ದು ಎಷ್ಟು ವರ್ಷಗಳಾಯಿತು ಎಂಬುದನ್ನು ಹೇಳಿದಳು. ಇದನ್ನು ಕೇಳಿದ ಮೇಧಾವಿ ತನ್ನನ್ನು ತಾನೇ ಅಳೆದುಕೊಂಡು, ನನ್ನ ತಪಸ್ಸನ್ನು ಕೆಡಿಸಲು ಬಂದ ನೀನು ಪಿಶಾಚಿಯಾಗು ಎಂದು ಮಂಜುಘೋಷಾಗೆ ಶಾಪ ಕೊಟ್ಟನು. ಶಾಪ ನೀಗಿಸಿಕೊಳ್ಳಲು ಹಿಮಾಲಯಕ್ಕೆ ಹೋದಳು. ತಪಸ್ಸಿನ ತೇಜಸ್ಸನ್ನು ಕಳೆದುಕೊಂಡ ಮೇಧಾವಿ ಮನೆಗೆ ಬಂದು ತಂದೆ ಚ್ಯವನ ಮಹರ್ಷಿಗಳಿಗೆ ಎಲ್ಲವನ್ನೂ ಹೇಳಿ ದುಃಖ ತಪ್ತನಾದನು. ಮೇಧಾವಿಯ ತಪಶ್ಶಕ್ತಿ ಕಂದಿದ್ದ ಮುಖ ನೋಡಿ ಅವರಿಗೆ ಎಲ್ಲವೂ ಅರ್ಥವಾಯಿತು. ಮಗನಿಗೆ ದುಃಖಿಸಬೇಡ, ಆಗಿದ್ದು ಆಯಿತು. ಸಕಲ ಪಾಪಗಳಿಗೆ ಪರಿಹಾರಾರ್ಥವಾಗಿ ಸುಲಭ ಉಪಾಯವಿದೆ. ಅದು ಪಾಪ ವಿಮೋಚನಿ ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಆಚರಿಸಿ ಭಗವಾನ್ ವಿಷ್ಣುವಿನ ಮೊರೆ ಹೋಗು. ಅರಿತೋ ಅರಿಯದೋ ಮಾಡಿದ ಪಾಪ ಕ್ಷಾಲನವಾಗುತ್ತದೆ. ತಂದೆಯ ಮಾತಿನಂತೆ ಫಾಲ್ಗುಣ ಮಾಸದಲ್ಲಿ ಬರುವ ಪಾಪ ವಿಮೋಚನಿ ಏಕಾದಶಿ ವ್ರತದ ವಿಧಿವಿಧಾನಗಳನ್ನು ಚಾಚೂ ತಪ್ಪದೆ ಶ್ರದ್ಧಾಭಕ್ತಿಯಿಂದ ಆಚರಿಸಿದನು ಮತ್ತು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಪಾರಾಯಣ ಮಾಡಿ ಮುಂದೆ ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ತಪಃಶಕ್ತಿಯನ್ನು ವೃದ್ಧಿಸಿಕೊಂಡನು. ಹಾಗೆಯೇ ಅಷ್ಟು ವರ್ಷಗಳ ಕಾಲ ತನ್ನ ಜೊತೆಗೆ ಇದ್ದ ಅಪ್ಸರ ಸ್ತ್ರೀ ಮಂಜುಘೋಷಾಳಿಗೆ ಪಾಪ ವಿನಾಶಿನಿ ಏಕಾದಶಿ ವ್ರತದ ಮಹಿಮೆಯನ್ನು ತಿಳಿಸಿದ್ದನು. ಪಿಶಾಚಿ ಜನ್ಮದಲ್ಲಿದ್ದ ಮಂಜುಘೋಷ ಮೇಧಾವಿಯ ಸಲಹೆಯಂತೆ ಪಾಪ ವಿಮೋಚನಿ ಏಕಾದಶಿ ವ್ರತವನ್ನು ಮಾಡಿ ಪಿಶಾಚಿ ಜನ್ಮದಿಂದ ಮುಕ್ತಿಯನ್ನು ಪಡೆದು ಇಂದ್ರಲೋಕಕ್ಕೆ ಹೋದಳು. ಪಿಶಾಚಿಗಳಿಗೂ ಮುಕ್ತಿ ಕೊಡುವಂಥ ಈ ಏಕಾದಶಿ ವ್ರತವನ್ನು ಸಾಮಾನ್ಯ ಮನುಷ್ಯರು ಮಾಡಿದಾಗ ಪೂರ್ವಕರ್ಮಗಳ ಶೇಷ, ಈ ಜನ್ಮದಲ್ಲಿ ಮಾಡಿದ ತಪ್ಪುಗಳು ಹಾಗೂ ಶಾಪಗಳಿಗೂ ಸುಲಭವಾಗಿ ಪ್ರಾಯಶ್ಚಿತ್ತ ದೊರೆಯುತ್ತದೆ ಎಂಬುದಾಗಿ ಶ್ರೀಕೃಷ್ಣ ಪಾಂಡವರಿಗೆ ಈ ಕಥೆಯ ಮೂಲಕ ಪಾಪ ವಿನಾಶಿನಿ ಏಕಾದಶಿ ವ್ರತದ ಮಹಿಮೆಯನ್ನು ತಿಳಿಸಿ ಈ ವ್ರತವನ್ನು ಮಾಡಲು ಸಲಹೆ ಕೊಟ್ಟನು. ಏಕಾದಶಿಯಂದು ಪೂಜಾ ವಿಧಾನ. ಈ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ ಶ್ರೀ ವಿಷ್ಣುವಿನ ಮೂರ್ತಿ ಅಥವಾ ಫೋಟೋವನ್ನು ಇಟ್ಟು ಪೂಜಿಸಬೇಕು. ನಂತರ ಶ್ರೀ ವಿಷ್ಣುವಿನ ಮೂರ್ತಿಯನ್ನು ಹಳದಿ ಬಣ್ಣದ ಹೂಗಳಿಂದ ಅಲಂಕರಿಸಬೇಕು. ಸಾಧ್ಯವಾದರೆ ಶ್ರೀ ವಿಷ್ಣುವಿಗೆ ಹಳದಿ ಬಣ್ಣದ ಹಣ್ಣುಗಳು ಹಾಗೂ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಶ್ರೀ ವಿಷ್ಣುವಿನ ಮಂತ್ರಗಳನ್ನು ಪಠಿಸಬೇಕು. ಈ ದಿನ ವ್ರತಕಥೆಯನ್ನು ಕೇಳುವುದು ಅಥವಾ ಓದುವುದು ಮಾಡಬೇಕು. ಈ ದಿನ ಶ್ರೀ ವಿಷ್ಣು ಸಹಸ್ರನಾಮ ಓದಿರಿ. ಜೊತೆಗೆ ಉಪವಾಸ ವ್ರತ ನಿಯಮಗಳನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆಚರಿಸಬಹುದು.
ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.